ಜಾತಿ ಗಣತಿ ಸಮೀಕ್ಷೆ ನಡೀತಾ ಇದೆ. ಎಲ್ಲಾ ತಾಲೂಕುಗಳಲ್ಲಿ ನಡೀತಾ ಇದೆ. ನಾಲ್ಕು ಸಾವಿರಕ್ಕೂ ಹೆಚ್ಚು ಗಣತಿದಾರರು ಸರ್ವೆ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನರ ಗಣತಿ ಮಾಡಲಾಗಿದೆ ಎಂದು ಡಿಸಿ ಗುರುದತ್ತ್ ಹೆಗಡೆ ಅವರು ಮಾಹಿತಿ ನೀಡಿದ್ದಾರೆ. ಆಪ್ ಗೊಂದಲಗಳು ಸಹ ನಿವಾರಣೆಯಾಗಿವೆ. ಯಾರು ಕೆಲಸ ಮಾಡೋದಿಲ್ವೋ ಆಕ್ಷನ್ ಆಗತ್ತೆ ಅಂತ ಡಿಸಿ ಅವರು ಮಾಹಿತಿ ನೀಡಿದ್ದಾರೆ.
ಜಾತಿ ಸಮೀಕ್ಷೆಯನ್ನು ನಾವು ಮಾಡ್ತಾ ಇದೀವಿ. ಸೋಶಿಯೋ ಎಕನಾಮಿಕ್ ಕಾಸ್ಟ್ ಸೆನ್ಸಸ್ ಏನು ಮಾಡ್ತಾ ಇದೀವಿ, ಅದು ಶಿವಮೊಗ್ಗ ಜಿಲ್ಲೆಯಲ್ಲಿ ಎಲ್ಲ ಕಡೆಗೂ ಎಲ್ಲ ತಾಲೂಕುಗಳಲ್ಲಿ ಈಗ ನಡೀತಾ ಇದೆ. ಸುಮಾರು ನಾಲ್ಕು ಸಾವಿರಕ್ಕಿಂತ ಜಾಸ್ತಿ ಗಣಿತದಾರರು ಈಗ ಸ್ಟಾರ್ಟ್ ಮಾಡಿ ಆದಷ್ಟು ಎವ್ರಿ ಡೇ ಅವ್ರಿಗೆ ಏನು ಟಾರ್ಗೆಟ್ ಕೊಟ್ಟಿದ್ದಾರೆ ಅದನ್ನ ಅವರು ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಹೊಂದಿದೀವಿ. ಇವತ್ತು ಸಹಿತ ಈಗ ಆಲ್ರೆಡಿ ಈಗ ನಮ್ದು ಸುಮಾರು ಒಂದು ಹತ್ತು ಸಾವಿರಕ್ಕಿಂತ ಜಾಸ್ತಿ ಇವತ್ತು ಕವರ್ ಮಾಡಿದ್ದಾರೆ. ಸೊ ಉತ್ತಮ ರೀತಿಯಲ್ಲಿ ಈಗ ನಮ್ದು ಆ್ಯಪ್ದು ಏನು ಇಶ್ಯೂಸ್ ಇತ್ತು ಅದೆಲ್ಲ ರಿಸಾಲ್ವ್ ಆಗಿದೆ. ಉತ್ತಮ ರೀತಿಯಲ್ಲಿ ಈಗ ನಡೀತಾ ಇದೆ. ಇನ್ನಷ್ಟು ಆದಷ್ಟು ಬೇಗ ನಾವು ನೆಕ್ಸ್ಟ್ ಒಂದು ಏಟ್ ಟು ಟೆನ್ ಡೇಸ್ ಅಲ್ಲಿ ಈ ಸಮೀಕ್ಷೆಯನ್ನ ಮುಗಿಸೋ ರೀತಿಯಲ್ಲಿ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ.
ಸರ್, ಎಷ್ಟು ಜನ ನೋಟಿಸ್ ಕೊಟ್ಟಿದ್ದೀರಾ ಸರ್?
ಅಲ್ಲ ಈಗ ಅಲ್ಲ ಈಗ ಅವರು without authorisation, without permission leave ತಗೊಂಡ್ರು ಅಂತೇಳಿ ಸಾಗರದ ಒಬ್ರು ಬಿ ಆರ್ ಸಿಗೆ ಸಸ್ಪೆಂಡ್ ಮಾಡಿದೀವಿ. ಬೇರೆಯವರು ಸಹಿತ ಯಾರು ಈಗ ಗಣತಿದಾರರು ಯಾರು ಬರ್ಲಿಲ್ಲ, ಕೆಲಸ ಮಾಡ್ತಾ ಇಲ್ಲ ಅಂತ ನಮ್ಗೆ ಗೊತ್ತಾದ್ರೆ ಅವ್ರ ಮೇಲೂ ಸಹಿತ ಆಕ್ಷನ್ ತಗೊಳ್ತೀವಿ. ಅಲ್ಲಿ ನಮ್ಮ ಸಿ ಅವರು ಹೇಳ್ತಾರೆ, ಈಗ ಎಲ್ಲೆಲ್ಲಿ ನೆಟ್ವರ್ಕ್ ಇಲ್ಲ ಅಲ್ಲಿ ಸಹಿತ ನಾವು ಸಿದ್ಧತೆ ಮಾಡ್ಕೊಳ್ತಾ ಇದೀವಿ. ಅದ್ರ ಬಗ್ಗೆ ಸಿ ಅವರು ಸಹಿತ ಮಾಹಿತಿ ಕೊಡ್ತಾರೆ. ಇವತ್ತಿಗೆ ಆಲ್ಮೋಸ್ಟ್ ನಾವು ಈಗ ನಾವು ಇದನ್ನು ತಗೊಂಡಿದೀವಿ, ಅಟೆಂಡೆನ್ಸ್ ಎಲ್ಲ ತಗೊಂಡಿದೀವಿ, ಅದನ್ನೆಲ್ಲ ನಾವು ಮಾಡ್ತಾ ಇದೀವಿ. ಅದೆಲ್ಲ ಏನು ನಮ್ಮ ಆಡಳಿತಾತ್ಮಕ ಕ್ರಮ ಏನಿದೆ ಅದನ್ನ ತಗೊಳ್ತೀವಿ.
ಶಿಕ್ಷಕರ ಮೇಲೆ ಒತ್ತಡ ಜಾಸ್ತಿ ಆಗ್ತಿದೆ, ಸಸ್ಪೆಂಡ್ ಎಲ್ಲ ಆಗಿದ್ದಾರೆ, ಅದ್ರ ಬಗ್ಗೆ.
ಅಲ್ಲ, ಶಿಕ್ಷಕರಲ್ಲ ಈಗ ಸಸ್ಪೆಂಡ್ ಆಗಿರೋದು ಒಬ್ರು ಬಿ ಆರ್ ಸಿ, ಅದು ಎಜುಕೇಶನ್ ಡಿಪಾರ್ಟ್ಮೆಂಟ್ ಸ್ಟಾಫ್ ಸಸ್ಪೆಂಡ್ ಆಗಿರೋದು. ಶಿಕ್ಷಕರಿಗೆ ಸ್ವಲ್ಪ ನಿನ್ನೆ ಎಲ್ಲ ಆ್ಯಪ್ ಎಲ್ಲ ಸಮಸ್ಯೆ ಇದ್ದಿದ್ದಕ್ಕೆ ಸ್ವಲ್ಪ ಇಲ್ಲಿ ತನಕ ಲಿಬರಲ್ ಆಗಿ ನಾವು ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಯಾವುದೇ ಶಿಕ್ಷಕರ ಮೇಲೆ ಕ್ರಮ ತೆಗೆದುಕೊಂಡಿಲ್ಲ. ಇನ್ನು ಯಾರಾದರೂ ಅವರು ಕೆಲಸ ಮಾಡ್ತಾ ಇಲ್ಲ ಅಂತಂದ್ರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತೀವಿ. ಪ್ರತಿ ದಿವಸ ಅವರು ಹತ್ತು ಮಿನಿಮಮ್ ಹತ್ತರಿಂದ ಹನ್ನೆರಡು ಮಾಡ್ಬೇಕಂತ ಹೇಳಿದೀವಿ. ಅಷ್ಟನ್ನ ಬಹಳಷ್ಟು ಜನ ಶಿಕ್ಷಕರು ಕೇವಲ ಒಂದೊಂದೂವರೆ ಗಂಟೆಯಲ್ಲೇ ಮಾಡ್ತಾ ಇದ್ದಾರೆ, ಎರಡು ಎರಡೂವರೆಯಲ್ಲೇ ಮುಗಿಸ್ಬಿಡ್ತಾರೆ. ಬೆಳಗ್ಗೆ ಒಂದು ಎಂಟು ಗಂಟೆ ಸ್ಟಾರ್ಟ್ ಮಾಡಿ ಹತ್ತತ್ತುವರೆ ಮುಗಿಸಿದವರು ಇದ್ದಾರೆ. ಸೊ ಆ ಕಾರಣಕ್ಕೆ ಆ ಥರ ಒತ್ತಡ ಅಂತೇನಿಲ್ಲ. ಮತ್ತು ಅವ್ರ ರೆನ್ಯುಮರೇಷನ್ ಸಹಿತ ಈಗ ಐದೈದು ಸಾವಿರ ಪ್ರತಿ ಇದಕ್ಕೆ ಏನೇನು ಕೊಡೋದಿದೆ ಅದನ್ನು ಸಹಿತ ನಾವೀಗ ರಿಲೀಸ್ ಮಾಡ್ತಾ ಇದೀವಿ. ಗಣತಿ ಅಂದಮೇಲೆ ಎಲ್ಲರೂ ನಾವು ಸರ್ಕಾರಿ ನೌಕರರ ಮೇಲೆ ಕೆಲಸ ಮಾಡಲೇಬೇಕಾಗುತ್ತೆ. ನಾವು ಸಹಿತ ವರ್ಕ್ ಮಾಡ್ತಿದ್ದೀವಿ, ಅವ್ರಿಗೂ ವರ್ಕ್ ಮಾಡಿ ಅಂತ ಹೇಳಿ ನಾವೆಲ್ಲ ಕೆಲಸ ಮಾಡಿಸ್ತೀವಿ.